ಕೂತಿದೆ. ಯಾರ ಪ್ರಾಣವನ್ನ ಬಲಿ ಪಡೆಯಲಿಕ್ಕೆ ಅಂತ ಗೊತ್ತಿಲ್ಲ. ರಸ್ತೆ ಗುಂಡಿ ಅವಾಂತರ, ಉದ್ಯಮಿಗಳ ತೀವ್ರ ಆಕ್ರೋಶ. ಬೆಂಗಳೂರು ಮಾನ ಹರಾಜು ಹಾಕಿದ ರಸ್ತೆ ಗುಂಡಿಗಳು. ಬೆಂಗಳೂರಲ್ಲಿ ರಸ್ತೆ ಗುಂಡಿ ಮುಚ್ಚೋದ್ರಲ್ಲೂ ನಿರ್ಲಕ್ಷ್ಯ. ಯಾಕಿಷ್ಟು ಕೇರ್ಲೆಸ್ ಅಂತ ಗೊತ್ತಾಗ್ತಾ ಇಲ್ಲ. ಅಶ್ವವೇಗ ನ್ಯೂಸ್ ನಲ್ಲಿ ರಸ್ತೆ ಗುಂಡಿ ರಿಯಾಲಿಟಿ ಚೆಕ್ ಮಾಡಲಾಗಿದೆ. ಎಷ್ಟರ ಮಟ್ಟಿಗೆ ನೀವು ಕೆಲಸ ಮಾಡಿದ್ದೀರಾ ಅಂತ ಚೆಕ್ ಮಾಡಿದೀವಿ. ಕಾಮಗಾರಿ ಮುಗಿದ 15 ದಿನಕ್ಕೆ ಮತ್ತೆ ಗುಂಡಿಗಳು ಪ್ರತ್ಯಕ್ಷ ಆಗಿದೆ. ರಸ್ತೆ ಗುಂಡಿ ಮುಚ್ಚುವಂತೆ GBAಗೆ ಡಿಸಿಎಂ ಸೂಚಿಸಿದ್ರು. ಬೇಕಾಬಿಟ್ಟಿ ಟಾರ್ ಹಾಕಿರುವ GBA ಅಧಿಕಾರಿಗಳು ಅವ್ರ ಮನಸ್ಸಿಗೆ ಬಂದಂಗೆ ಟಾರ್ ಹಾಕೊಂಡು ಹೋಗವ್ರೆ. ನಾಗರಬಾವಿ ಸರ್ಕಲ್ ಬಳಿ ಮತ್ತೆ ರಸ್ತೆ ಗುಂಡಿ ಅವಾಂತರ. ರಸ್ತೆ ಗುಂಡಿ ಕಳಪೆ ಕಾಮಗಾರಿ ಈಗ ಬಟಾ ಬಯಲಾಗಿದೆ. ಅಧಿಕಾರಿಗಳು ಗುತ್ತಿಗೆದಾರರ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ ಸ್ವಾಮಿ, ಬೇರೆ ಯಾರು ಅಲ್ಲ. ಎಷ್ಟು ಕಳಪೆ ಮಟ್ಟದಲ್ಲಿ ನೀವು ರಸ್ತೆ ಗುಂಡಿಗಳಿಗೆ ಟಾರ್ ಹಾಕಿದ್ದೀರಾ ಅಂತ ನೀವು ಒಂದ್ಸಲ ಹೋಗಿ ನೋಡ್ಕೊಂಡ್ ಬನ್ನಿ, ಗೊತ್ತಾಗತ್ತೆ. ಬೆಂಗಳೂರು ಮಾನ ಮರ್ಯಾದೆನ ಹರಾಜಾಗ್ತಾ ಇದ್ದೀರಾ. ಬರೀ ಬೆಂಗಳೂರಲ್ಲಿ ಮಾತ್ರ ಮಾನ ಮರ್ಯಾದೆ ಹೋಗಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮರ್ಯಾದೆ ಹೋಗ್ತಾ ಇದೆ. ಯಾಕೆ ಇಷ್ಟೊಂದು ಕೇರ್ಲೆಸ್ ಮಾಡ್ತಾ ಇದ್ದೀರಾ?
ಬೆಂಗಳೂರಿನ ಗುಂಡಿಗಳಿಗೆ ಅದ್ಯಾಕೋ ಗೊತ್ತಿಲ್ಲ, ಮುಕ್ತಿ ಸಿಗುವಂತ ಭಾಗ್ಯನೇ ಬಂದಿಲ್ಲ ಅನ್ಸುತ್ತೆ. DCM CM ಹೇಳಿದ್ರು ಸಹ ಗುಂಡಿಗಳು ಮುಚ್ತಾ ಇಲ್ಲ ಸದ್ಯಕ್ಕೆ. ಯಾಕಂತಂದ್ರೆ ಇದು ಬ್ರ್ಯಾಂಡ್ ಬೆಂಗಳೂರನ್ನ ಮಾಡ್ತೀವಿ ಅಂತ ಹೊರಟಂತ ಅಧಿಕಾರಿಗಳ ಕನ್ಸು ಮೊದ್ಲಿಗೆ ಗುಂಡಿ ಮುಚ್ಚೋದ್ರಲ್ಲೇನೆ ವಿಫಲ ಆಗಿದ್ದಾರೆ ಅನ್ನುವಂಥದ್ದು. ಎಸ್, ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೀನಿ, ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಇದು ನಾಗರಬಾವಿ ಸರ್ಕಲ್. ಇದು ನಾಗರಬಾವಿಯಿಂದ ವಿಜಯನಗರ, ಮೂಡಲಪಾಳ್ಯ ಜೊತೆಗೆ ಚಂದ್ರ ಲೇಔಟ್ಗೆ ಸಂಪರ್ಕವನ್ನ ಕಲ್ಪಿಸುವಂತಹ ರಸ್ತೆ. ಈ ರಸ್ತೆಯ ದುಸ್ಥಿತಿಯನ್ನ ತಾವು ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ. ಇದೇನು ಇವತ್ತಿನದಲ್ಲ, ತುಂಬಾ ದಿನಗಳಿಂದ, ಸುಮಾರು ಒಂದು 6 ತಿಂಗಳಿಂದ ಇಂತಹದ್ದೇ ಪರಿಸ್ಥಿತಿಯಲ್ಲಿ ಈ ರಸ್ತೆಯ ಗುಂಡಿಗಳಿರುವಂತದ್ದು. ಆದ್ರೆ ಸದ್ಯಕ್ಕೆ ಅಧಿಕಾರಿಗಳು ಕ್ಯಾರೇನು ಅಂತಿಲ್ಲ ಅನ್ನುವಂತಹದ್ದು. ಎಸ್, ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಅತಿ ವೇಗವಾಗಿ ಬರುವಂತಹ ವಾಹನಗಳಿಗೆ ಈ ಗುಂಡಿಗಳು ಒಂದ್ ರೀತಿಯಲ್ಲಿ ಗಂಡಾಂತರವನ್ನ ತಂದಿಡ್ತವೆ. ಮನೆಯಿಂದ ಹೊರಗಡೆ ಬಂದ್ರೆ ಜನರು ವಾಪಸ್ ಮನೆಗೆ ಹೋಗಿ ಮುಟ್ತಾರೆ ಅನ್ನುವಂಥದ್ದು ಸಹ ಭಯ ಹುಟ್ಟಿಸುವಂತಹ ರೀತಿಯಲ್ಲಿದೆ. ಸೊ ಸದ್ಯಕ್ಕೆ ಇದು ನಮ್ಮ ಗುಂಡಿಗಳ ಪರಿಸ್ಥಿತಿ. ಕಳೆದ 15 ದಿನಗಳಿಂದ DCM ಅವರು ಸಡನ್ ಆಗಿ ರಸ್ತೆಗಿಳಿದ್ಬಿಟ್ಟು ರಸ್ತೆಯನ್ನ ಕ್ಲಿಯರ್ ಮಾಡಿ ಅಂತ ಅಧಿಕಾರಿಗಳಿಗೆ ಹೇಳ್ತಾರೆ. ಇದು ಹೇಳಿರುವಂತ ಅಧಿಕಾರಿಗಳ ಕೆಲಸದ ಪ್ರತಿಫಲ. ತಾವು ಗಮನಿಸಬಹುದು ಇದು ಯಾವ ರೀತಿಯಾಗಿ ಅಂದ್ರೆ ಪ್ಯಾಚಪ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದು ಯಾವುದು ಸಹ ಸದ್ಯಕ್ಕೆ ಯಥಾವತ್ತಾಗಿ ಇಲ್ಲ, ಅಂದ್ರೆ ಮಾಡ್ಬೇಕಾಗಿರುವಂತ ಕೆಲಸ ಅಚ್ಚುಕಟ್ಟಾಗಿಲ್ಲ. ನೋಡ್ಬಹುದು ನೀವು, ಇದು ಪ್ಯಾಚಪ್ ಮಾಡಿರುವಂತಹದ್ದು. ಸುಮ್ನೆ ಹೆಸರಿಗೆ ನಾಮಕಾವಸ್ಥೆ ಅನ್ನುವ ರೀತಿಯಲ್ಲಿ ಏನು ಡಾಂಬರನ್ನ ಹಾಕ್ತಾರೆ, ಯಾವುದೇ ರೀತಿಯಾಗಿ ವ್ಯವಸ್ಥಿತವಾಗಿ ಮಾಡಲ್ಲ. ಅಂದ್ರೆ ಅಧಿಕಾರಿಗಳ ಕಣ್ಣಿಗೆ ಮುಚ್ಚಿದೀವಿ ಅನ್ನುವಂತ ರೀತಿಯಲ್ಲಿ ಕಾಣ್ಬೇಕು ಅನ್ನುವಂತ ಒಂದೇ ಒಂದು ದೃಷ್ಟಿಕೋನದಿಂದ ರಸ್ತೆಗಳನ್ನ ಮುಚ್ಚುವಂತ ಕೆಲಸ ಮಾಡ್ತಾರೆ. ಬಟ್ ಯಾವ ರಸ್ತೆಗಳು ಸಹ ಸದ್ಯಕ್ಕೆ ಸರಿ ಇಲ್ಲ ಅನ್ನುವಂತಹದ್ದು. ಅದ್ರ ಜೊತೆಗೆ ಈ ಕಡೆನೂ ತಾವು ಗಮನಿಸಬಹುದು ಯಾವ ರೀತಿಯಾಗಿದೆ ಅಂತ ಹೇಳಿ.
ಸಂಪೂರ್ಣವಾಗಿ ಹಾಳಾಗಿ ಹದಗೆಟ್ಟಿರುವಂತಹ ರಸ್ತೆ ಇದು. ಅಧಿಕಾರಿಗಳು ನೋಡಿದ್ರೆ ಮಾಡಿದೀವಿ ಅಂತ ಹೇಳ್ತಾರೆ. ಇದು ಸುಮಾರು 15 ದಿನದ ಹಿಂದೆ ಮಾತ್ರ ಹಾಕಿರುವಂತಹ ಟಾರ್ ಇದು ಮತ್ತೆ ಎದ್ದು ಮೇಲೆ ಬಂದಿದೆ. ಅದ್ರ ಪಕ್ಕದಲ್ಲಿಯೇ ಕೆಲಸಗಳು ನಡೀತಾ ಇದಾವೆ. ಇದು ಇವತ್ತಿನ ನಮ್ಮ ಬ್ರ್ಯಾಂಡ್ ಬೆಂಗಳೂರಿನ ಪರಿಸ್ಥಿತಿ ಆಗಿರುವಂತಹದ್ದು. ಏನಾದ್ರೂ ಎಚ್ಚೆತ್ಕೊಂಡು ಕೆಲಸವನ್ನ ಮಾಡ್ತಾರ ಅಂತ ಹೇಳಿ ಗಮನಿಸಬಹುದು. ನಾವು ನೋಡ್ಬೇಕಾಗಿರುವಂತಹದ್ದು ಅಧಿಕಾರಿಗಳು ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾರ ಅಥವಾ ಈಗ ಸದ್ಯಕ್ಕಿರುವಂತಹ ಬ್ಯಾಡ್ ಬೆಂಗಳೂರು ಬ್ಯಾಡ್ ಬೆಂಗಳೂರಾಗಿಯೇ ಉಳಿಯುತ್ತಾ ಅನ್ನುವಂತಹದ್ದು ನಮಗೆ ಪ್ರಶ್ನೆ ಆಗಿ ಕಾಡ್ತಾ ಇರುವಂತದ್ದು. ಸೊ ಇದಾಗಿತ್ತು ನಮ್ಮ ಬೆಂಗಳೂರಿನ ಪರಿಸ್ಥಿತಿ. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, ಬೆಂಗಳೂರು.
ಬೆಂಗಳೂರಿನ ರಸ್ತೆ ಬಗ್ಗೆ ನಾನೊಬ್ಬನೇ ಅಲ್ಲ ಮೇಡಮ್, ಇಡೀ ನಮ್ಮ ಬೆಂಗಳೂರಿನವ್ರನ್ನ ಕರ್ನಾಟಕದವ್ರನ್ನ ಕೇಳಿದ್ರೆ ಹೇಳ್ಬಿಡ್ತಾರೆ. ಎಲ್ಲಾನ ಒಂದು ಕಡೆ ಒಂದು ಉತ್ತಮವಾದ ರಸ್ತೆ ಇದೆಯಾ ಅಂತ ಹುಡುಕ್ಬೇಕು. ಇವತ್ತು ಬೂದ್ಗಾಜ್ ಹಾಕೊಂಡು ಹುಡುಕ್ಬೇಕು. ಯಾಕಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರದ DCM DK Shivakumar ಅವರು ಹೇಳಿದ್ರು, ರಾತ್ರಾನ್ರಾತ್ರಿ ನಾನು ಎಲ್ಲ ಕಡೆನೂ ಗುಂಡಿಗಳು ಮುಚ್ಚಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಗುಂಡಿ ಅಂತೂ ಖಂಡಿತವಾಗ್ಲೂ DK Shivakumar ಅವರೇ ನೀವು ಮುಚ್ಚಿಲ್ಲ. ಏನಾದ್ರು ಮುಚ್ಚಿದ್ರೆ ನಿಮ್ಮ ಮನೆ ಹಣದ ಲಾಕರ್ ಮುಚ್ಚಿರ್ಬೋದು ಅಷ್ಟೇ ವಿನಃ ಇವತ್ತು ಇಡೀ ಬೆಂಗಳೂರಲ್ಲಿ ಗುಂಡಿ ಮುಚ್ತೀನಿ ಅಂತ ಹೇಳಿದ್ದೀರಾ, ಯಾವ ಒಂದು ರೋಡಲ್ಲೂ ಇವತ್ತು ಸಂಪೂರ್ಣವಾಗಿ ನೀವು ರಾತ್ರಾನ್ರಾತ್ರಿ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ ಇಲ್ಲ ಅಂತಲ್ಲ, ಅದು ನಾಮಕಾವಸ್ಥೆ ಕೆಲಸ. ಇವತ್ತು ಹಾಕಿದ್ದು ಗುಂಡಿಗಳು 4 ದಿನಕ್ಕೆ ಮತ್ತೆ ತೆರ್ಕೊಂಡಂಥ ಸಾಕಷ್ಟು ಉದಾಹರಣೆಗಳಿದೆ. ಇದೇ ಒಂದು 3 ತಿಂಗಳ ಹಿಂದೆ ಇದೇ ಥರ.
ರಸ್ತೆ ಗುಂಡಿ ಬಗ್ಗೆ ಉದ್ಯಮಿಗಳು ಆಕ್ರೋಶ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉದ್ಯಮಿಗಳಿಗೆ ಸರ್ಕಾರ ಎಲ್ಲಾ ಸಹಕಾರ ಕೊಟ್ಟಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ MB Patil ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉದ್ಯಮಿಗಳಿಗೆ ಏನೆಲ್ಲ ಸರ್ಕಾರ ಕೊಡಬೇಕು ಅದೆಲ್ಲವನ್ನು ಕೂಡ ಕೊಟ್ಟಿದೆ ಅಂತ ಹೇಳಿದ್ದಾರೆ. ರಸ್ತೆ ಗುಂಡಿ ಬಗ್ಗೆ ಉದ್ಯಮಿಗಳ ಆಕ್ರೋಶ ವಿಚಾರಕ್ಕೆ ಸಂಬಂಧಪಟ್ಟಂತೆ MB Patil ಅವರು ಹೇಳಿಕೆ ಕೊಟ್ಟಿದ್ದಾರೆ. ಪದೇ ಪದೇ ಈ ರೀತಿ ಯಾಕೆ ಮಾತನಾಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ, ಅವರ ಉದ್ದೇಶ ಏನು ಅಂತ ಗೊತ್ತಾಗ್ತಾ ಇಲ್ಲ. ಎಸ್, ಸದ್ಯಕ್ಕಂತೂ ರಸ್ತೆ ಗುಂಡಿ ಗಂಡಾಂತರಗಳು ತಪ್ಪಲ್ಲ ಅಂತ ಅನ್ಸುತ್ತೆ. ಬೆಂಗಳೂರಿನ ರಸ್ತೆ ಗುಂಡಿಗಳನ್ನ ಮುಚ್ತಾ ಇದ್ದೇವೆ ಅಂತ MB Patil ಅವರು ಹೇಳಿದ್ದಾರೆ. ರಾಜ್ಯದಿಂದ ಯಾರೂ ಕೂಡ ಹೊರಗೆ ಹೋಗಲ್ಲ, ಏನ್ ಕೆಲಸ ಮಾಡಬೇಕು ಅದನ್ನ ಮಾಡ್ತಾ ಇದ್ದೇವೆ, ಅದರ ಜೊತೆಗೆ ಉದ್ಯಮಿಗಳಿಗೆ ಏನು ನೆರವನ್ನ ಕೊಡಬೇಕು ಅದೆಲ್ಲವನ್ನು ಕೂಡ ಕೊಡುವ ಕೆಲಸವನ್ನ ನಾವು ಮಾಡಿದ್ದೀವಿ ಅಂತ ಸಚಿವ MB Patil ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಚೀನಾದ ಉದ್ಯಮಿ ಒಬ್ರು ಬಂದು ಪ್ರಶ್ನೆ ಮಾಡ್ತಾರೆ ಇಲ್ಲಿರುವಂತಹ ವ್ಯವಸ್ಥೆಯ ಬಗ್ಗೆ ಅಂತ ಅಂದ್ರೆ ಇದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ ಗೊತ್ತಿಲ್ಲ. ಹಾಗಾದ್ರೆ ಚೀನಾ ಉದ್ಯಮಿ ಹೇಳಿದ್ದೆಲ್ಲ ಸುಳ್ಳು ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ದಿನ ಬೆಳಗಾದ್ರೆ ನಾವೇ ನೋಡ್ತಾ ಇದ್ದೀವಿ ರಸ್ತೆಯ ಪರಿಸ್ಥಿತಿ ಯಾವ ರೀತಿ ಇದೆ. ಆ ರಸ್ತೆಗಳಲ್ಲಿ ಗುಂಡಿಗಳಾಗಿರಬಹುದು, ಅಲ್ಲಿ ಓಡಾಡೋದಕ್ಕೂ ಸಾಧ್ಯ ಆಗಲ್ಲ. ಮತ್ತೊಂದು ಕಡೆ ಕಸದ ರಾಶಿಗಳು, ಎಲ್ಲಂದ್ರಲ್ಲಿ ಕಸದ ರಾಶಿ ಬಿದ್ದಿದೆ. ನಮ್ಮ ಕಣ್ಣಲ್ಲೂ ಕೂಡ ನಾವು ನೋಡಿದೀವಲ್ಲ, ಅವ್ರು ಹೇಳಿರೋದು ಸುಳ್ಳು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ ನೋಡ್ಬೇಕು ಸರ್ಕಾರದವರು. ಅಧಿಕಾರಿಗಳು ಅಷ್ಟೇ ಸ್ವಲ್ಪನಾರು ಎಚ್ಚೆತ್ಕೊಂಡು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಅದನ್ನ ಬಗೆಹರಿಸುವ ಕೆಲಸವನ್ನ ಮಾಡಬೇಕು. ನಿಮ್ಗೆ CM ಹೇಳಿದ್ದಾರೆ, DCM ಹೇಳಿದ್ದಾರೆ ಅಂತ ತರಾತುರಿಯಲ್ಲಿ ಹೋಗೋದು, ಗುಂಡಿಯನ್ನ ಮುಚ್ಚೋ ಕೆಲಸ ಮಾಡಿದ್ರೆ ಅದು ನೆಕ್ಸ್ಟ್ ಡೇಗೆ ಮತ್ತೆ ಹಾಳಾಗತ್ತೆ. ಗುಣಮಟ್ಟದ ಏನ್ ಬೇಕಲ್ಲಿ ಗುಣಮಟ್ಟವನ್ನ ಕಾಪಾಡಿಕೊಂಡು ನೀವು ಟಾರ್ಗಳನ್ನ ಹಾಕಿದ್ರೆ ಮತ್ತೆ ಅದು ಹಾಳಾಗಲ್ಲ. ಸ್ವಲ್ಪ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗತ್ತೆ.